ಇದೇ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಇದ್ದು, ಗುಂಡೂರು ಗ್ರಾಮದ ಮೊದಲನೇ ವಾರ್ಡ್ ಅವ್ಯವಸ್ಥೆಯಿಂದ ಕೂಡಿದ್ದ ಸೌಲಭ್ಯ ವಂಚಿತ ವಾರ್ಡ್ ಆಗಿದೆ. ಎಸ್, ಒಂದನೇ ವಾರ್ಡ್ನಲ್ಲಿ ಮೂರು ಜನ ಸದಸ್ಯರು ಇದ್ದು, ದುರ್ವಾಸನೆಯಿಂದ ಕೂಡಿದ ಚರಂಡಿಗಳು, ಗುಂಡಿ ಬಿದ್ದ ರೋಡ್ಗಳಿಂದ ಜನರ ಆಕ್ರೋಶಕ್ಕೆ ಎಡೆ ಮಾಡಿಕೊಡುವಂತಾಗಿದೆ. ಇನ್ನು ಗುಂಡೂರು ಗ್ರಾಮ ಪಂಚಾಯಿತಿ ಪಿಡಿಒ ಆಗಿರ್ತಕ್ಕಂಥ ಕನಕಪ್ಪ ಕುರ್ಚಿ ಮೇಲೆ ಕೂತ್ಕೊಂಡು ನಿದ್ದೆ ಮಾಡ್ತಾ ಇರ್ತಾರೆ ಅನ್ಸುತ್ತೆ. ಯಾಕೆಂದ್ರೆ ತನಗೆ ಸಂಬಂಧಪಟ್ಟ ಹಳ್ಳಿಗಳಲ್ಲಿ ಏನೇನು ಸಮಸ್ಯೆ ಇದಾವೆ ಎಂದು ತಿಳಿದುಕೊಳ್ಳುವ ಪರಿಜ್ಞಾನ ಇಲ್ಲ ಇವರಿಗೆ ಅನಿಸ್ತಾ ಇದೆ. ಹೌದು, ನೀವೇ ನೋಡಿ, ಅಲ್ಲಿನ ಚರಂಡಿಗಳು ತುಂಬಿಕೊಂಡಿದ್ರೂ ಸಹ ಮನೆಯ ಮುಂದೆ ದುರ್ವಾಸನೆ ಹರಡ್ತಾ ಇದೆ. ಇನ್ನು ವಾರ್ಡಿಗೆ ಸಂಬಂಧಪಟ್ಟಂತಹ ಬೆಟ್ಟಪ್ಪ, ವೀರೇಶ್ ಸದರಿ 108 ಸಮಸ್ಯೆಗಳು ಇದ್ರೂ ಕೂಡ ಸಂಬಂಧಪಟ್ಟ ಇಒ, ಸಿಇಒ, ಸಂಬಂಧಪಟ್ಟ ಇಒ ಸಮಸ್ಯೆಗಳನ್ನ ಜನರು ತಿಳಿಸಿದ್ರೂ ಕೂಡ ತನ್ನ ಮೊಂಡುತನದಿಂದ ಜನರ ತೊಂದರೆಗಳಿಗೆ ಸ್ಪಂದಿಸದ ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ.